ಅಂಬೇಡ್ಕರ್ ಬಹುಜನ ಸೇನೆಯ ರಾಜ್ಯಾಧ್ಯಕ್ಷ ಇವತ್ತು ಸುಳ್ಳು ಹೇಳಿಕೆ ನೀಡಿ ಮಾಧ್ಯಮವನ್ನೇ ದಿಕ್ಕು ತಪ್ಪಿಸಿರುವ ಬಿಜೆಪಿಯ ಆರ್ ಟಿ I ಕಾರ್ಯಕರ್ತ ಎನ್ ಆರ್ ರಮೇಶ್
N R Ramesh.
ರವರು ಮಾಧ್ಯಮದಲ್ಲಿ ನೀಡಿರುವ ಎಲ್ಲ ಮಾಹಿತಿಗಳು ಸುಳ್ಳೆಂದು ಇವತ್ತು ಮಾಧ್ಯಮದ ಮುಂದೆ ಮಾತನಾಡಲು ಬಂದಿದ್ದೇನೆ. ಏನಿವತ್ತು ಗಾಂಧಿನಗರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಘನತ್ಯಾಜ್ಯ ವಿಲೇವಾರಿ ಮತ್ತು ಅಲ್ಲಿ ನಡೆದಿರುವ ಹಗರಣಗಳ ಬಗ್ಗೆ ಅವರು ಮಾಧ್ಯಮಗಳಲ್ಲಿ ಸುಳ್ಳು ದೂರುಗಳನ್ನು ನೀಡಿ ಜನರನ್ನು ಮತ್ತು ಮಾಧ್ಯಮದವರನ್ನು ದಿಕ್ಕು ತಪ್ಪಿಸಿದ್ದಾರೆ. ದಿನಾಂಕ ಇಪ್ಪತ್ತ್ಮೂರು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಒಂಬತ್ತು ಮೂವತ್ತು ಗಂಟೆಗೆ ward number one nought nine ಚಿಕ್ಕಪೇಟೆಯ ಕಿರಿಯ ಆರೋಗ್ಯ ಅಧಿಕಾರಿ, ಕಿರಿಯ ಆರೋಗ್ಯ ಪರಿವೀಕ್ಷಕರು ಸಾರಿ ಪರಿವೀಕ್ಷಕರು ಪ್ರಭಾರ ಇವರಿಗೆ ಬಿಜೆಪಿಯ ಆರ್ ಟಿ I ಕಾರ್ಯಕರ್ತ ಎನ್ ಆರ್ ರಮೇಶ್ ರವರು ಕರೆ ಮಾಡಿ ಕಂದಾಯ ವಸೂಲಿಗಾರ ನರೇಂದ್ರನಿಗೆ ಹೇಳಿದ್ದೇನೆ, ಫೋರ್ ಟ್ವೆಂಟಿ ಕೃಷ್ಣ ಅಂದರೆ ನಿನ್ನನ್ನು ಕರೆದುಕೊಂಡು ಬಾ ಅಂತೇಳಿ ಹೇಳಿದ್ದ ಹೇಳಿದ್ದೇನೆ ಅಂತೇಳಿ ಹೇಳಿದ್ದಾರೆ. ನೀನು ಎಲ್ಲಿದ್ಯಾ, ಮಧ್ಯಾಹ್ನ ಮೂರು ಗಂಟೆಗೆ ನನ್ನ ನನ್ನ ಮನೆಗೆ ಬರಬೇಕು ಅಂತ ಹೇಳ್ತಾರೆ. ಆಗ ಯಾಕೆ ಸಾರ್ ಅಂತ ಕೃಷ್ಣರವರು ದೂರವಾಣಿ ದೂರವಾಣಿಯಲ್ಲೇ ಕೇಳ್ತಾರೆ ಅವ್ರನ್ನ ಅಂತ ಹೇಳ್ತಾರೆ. ಆಗ ಬರ್ತೀನಿ ಸರ್ ಅಂತೇಳಿ ಅವರು.
ಮೈಕಲ್ಲಿ.
ಹಲೋ,
ಸರ್ ಸರ್ ಹಾಂ ಸರ್.
ಏನಪ್ಪಾ ಟೆಕ್ಸ್ಟ್ ಮೀ ಅಂತ ಬೇರೆ ಮಾಡ್ತೀನಿ ನೀನು? ಏನು ಅಷ್ಟೊಂದು ದೊಡ್ಡವನಾಗ್ಬಿಟ್ಟೆ, ಅಷ್ಟೊಂದು ಬಿಸಿ ಆಗೋಗ್ಬಿಟ್ಟಿದ್ಯಾ ನೀನು?
ಇಲ್ಲ ಇಲ್ಲ ಸರ್, ನಾನು ಮಾಮೂಲು ಕೇರ್ಲೆಸ್ ಸರ್, ಇದೆ
ಮಧ್ಯಾಹ್ನ ಮೂರು ಗಂಟೆ, ಮಧ್ಯಾಹ್ನ ಮೂರುವರೆ ನರೇಂದ್ರ ಹೇಳಿದ್ದೀನಿ, ನೋಡಪ್ಪ ನೀನ್ ಕರ್ಕೊಂಬಂದಿದ್ದಪ್ಪ ಫೋರ್ ಟ್ವೆಂಟಿನ, ನಿನ್ನೂ ಸಸ್ಪೆಂಡ್ ಮಾಡಿಸ್ತೀನಿ ಅಂತ ಹೇಳಿದ್ದೀನಿ.
ಹಾಂ. ಹಾಂ.
ಕರ್ಕೊಂಡು ಮೂರುವರೆ ಬರ್ಬೇಕು ಅಂತ ಹೇಳಿದ್ದೀನಿ. ನರೇಂದ್ರ ಕರ್ಕೊಂಡು ಮೂರುವರೆಗೆ ಬಾ.
ಏನು ವಿಷಯ ಸರ್?
ಕೆಲಸ ಇದೆ, ಬಾ.
ಹಾಂ, ಸರಿ ಸರ್, ಓಕೆ.
ಕಾಯ್ತಾ ಇರ್ತೀನಿ ಮೂರುವರೆಗೆ.
ಬರ್ತೀನಿ ಸರ್.
ಒಬ್ಬ ದಲಿತ ಅಧಿಕಾರಿಯ ಮೇಲೆ ಧಮಕಿ ಹಾಕಿ ಅವರಿಗೆ ಮನೆಯಲ್ಲಿ ಕರೆಸಿ ಎರಡು ಕೋಟಿ ಹತ್ತು ಲಕ್ಷ ಕಳ್ಳ ಬಿಲ್ಲನ್ನು ಮಾಡಬೇಕು ಅಂತ ಹೇಳಿ ಅವರಿಗೆ ಧಮಕಿ ಹಾಕ್ತಾರೆ. ಆಗ ಕೃಷ್ಣರವರು, ಇದು ಹ್ಯಾಕ್ ಬಿಲ್ ಆಗಿರುತ್ತೆ, ನನಗೆ ಯಾವುದೇ ರೀತಿ ಸಂಬಂಧ ಇಲ್ಲ, ನನ್ನ ವಾರ್ಡ್ಗೂ ಸಂಬಂಧನೂ ಪಡಲ್ಲ, ಸಂಬಂಧ ಇಲ್ಲದ ವಿಷಯಕ್ಕೆ ಯಾಕೆ ನನ್ನ ಕರೆಸಿ ನೀವು ತೊಂದರೆ ಕೊಡ್ತೀರಾ ಅಂತ ಹೇಳಿದಾಗ, ಏ ಅದೆಲ್ಲ ನನಗೆ ಗೊತ್ತಿಲ್ಲ, ನೀನು ಮುಂದಾಳತ್ವ ತಗೊಂಡು ಈ ಬಿಲ್ಲನ್ನು ಮಾಡಲೇಬೇಕು ಅಂತೇಳಿ ಅವ್ರನ್ನ ಒತ್ತಡ ಹೇರ್ತಾರೆ. ಇಲ್ಲ ಸ್ವಾಮಿ, ಆಗೋದಿಲ್ಲ ಅಂತೇಳಿ ಅವರು ವಾಪಸ್ ಮನೆಗೆ ಬಂದ ನಂತರ ಅವರ ಮೇಲೆ ಸುಳ್ಳಿನ ದೂರನ್ನು ಮಾಧ್ಯಮಗಳಲ್ಲಿ ನೀಡಿ ಅವರ ಮಾನವನ್ನು ಹರಾಜು ಹಾಕುವಂಥ ಕೆಲಸಗಳನ್ನು ಮಾಡಿರುತ್ತಾರೆ. ಈ ಎರಡು ಕೋಟಿ ಹತ್ತು ಲಕ್ಷ B B M P West ಝೋನಲ್ಲಿ ಮೊದಲೇ ಇದ್ರ ಮೇಲೆ ಕೇಸ್ ಆಗಿದೆ, ಎಫ್ ಐ ಆರ್ ಆಗಿದೆ. ಇದು ಇಷ್ಟೆಲ್ಲ ಇದ್ರೂ ಕೂಡ ಇವರು ಬಿಲ್ಲನ್ನು ಮಾಡಿಕೊಡ್ಲೇಬೇಕು ಅಂತೇಳಿ ಒತ್ತಡ ಹೇರಿದಾಗ ಅವ್ರು ಆಗಲ್ಲ ಅಂತ ಬಂದ ನಂತರ ಅವ್ರ ಮೇಲೆ ಸುಮ್ಮನೆ ಮಾಧ್ಯಮಗಳಲ್ಲಿ ಅಪಪ್ರಚಾರಗಳನ್ನು ಹೇಳ್ತಾರೆ. ಅದಾದ ನಂತರ ಇದೇ ವ್ಯಾಪ್ತಿಯಲ್ಲಿ ಗಾಂಧಿನಗರ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಮೂರು ಪಾಳಿಗಳಲ್ಲಿ ಘನತ್ಯಾಜ್ಯ ವಿಳಾವರೆ ವಿಲೇವಾರಿ ಪ್ರತಿಗಳು ಕೋಟ್ಯಾಂತರ ರೂಪಾಯಿ ಹಗರಣಗಳಾಗಿದೆ ಅಂತೇಳಿ ಅವರು ಕಂಪ್ಲೇಂಟನ್ನು ಒಂದು ಮಾಧ್ಯಮದಲ್ಲಿ ಹೇಳ್ತಾರೆ. ಅಲ್ಲಿ ಯಾವುದೇ ರೀತಿ ವಿಲೇವಾರಿಗೆ ಸಂಬಂಧಪಟ್ಟಂತೆ ಯಾವುದೇ ರೀತಿ ಹಗರಣಗಳು ನಡೆದಿಲ್ಲ. ಕರೆಕ್ಟಾದ ರೀತಿಯಲ್ಲಿ ಆಗಿರೋದಕ್ಕೆ ಮತ್ತು ಎಲ್ಲ ಸರ್ಕಾರದ ಆದೇಶಗಳು ಈ ಪಾಳಿಗೆ ಸಂಬಂಧಪಟ್ಟಂತೆ ಮೂರು ಪಾಳಿ ಅಂದರೆ ಈ ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ಬಿಟ್ಟು ಒಂದು ಕ್ಷೇ ಈ ಒಂದು ಕ್ಷೇತ್ರದಲ್ಲಿ ಮಾತ್ರ ಮೂರು ಪಾಳಿ ನಡೀತಾ ಇದೆ, ಮಿಕ್ಕ ಯಾವ ಕ್ಷೇತ್ರದಲ್ಲೂ ಪಾಳಿ ನಡೀತಾ ಇಲ್ಲ, ಕಸ ವಿಲೇವಾರಿ ಪಾಳಿ ನಡೀತಾ ಇಲ್ಲ ಅಂತೇಳಿ ಅವರು ಭಾಳ ಕಟ್ನಿಟ್ಟಾಗಿ ಹೇಳಿರ್ತಾರೆ. ಆದರೆ ಅವ್ರಿಗೆ ಗೊತ್ತಿಲ್ಲ ಅಂತ ಕಾಣುತ್ತೆ. ಇದೇ ಚಾಮರಾಜಪೇಟೆಯಲ್ಲಿ ಕೂಡ ಮೂರು ಪಾಳಿ ನಡೆಯುತ್ತೆ. ಎಲ್ಲಿ ಜನ ಜಾಸ್ತಿ ಓಡಾಡ್ತಾ ಇರ್ತಾರೆ ಅಂಥ ಜಾಗಗಳಲ್ಲಿ ಹೆಚ್ಚು ಕಸ ಕಸಗಳು ವಿಲೇವಾರಿಗಳು ಇದ್ದಾಗ ಅಲ್ಲಿ ಪಾಳಿಗಳನ್ನು ಜಾಸ್ತಿ ಮಾಡಬೇಕಾಗುತ್ತೆ. ಅದಕ್ಕೆ ಹೈಕೋರ್ಟು ಮಾನ್ಯ ಉಚ್ಚ ನ್ಯಾಯಾಲಯ ಕೂಡ ಆದೇಶ ಕೊಟ್ಟಿರುವಂಥ ಕಾಪಿ ಕೂಡ ಇಲ್ಲಿದೆ. ತೊಂದರೆ ಕೊಡ್ತಾ ಇರ್ತಾರೆ. ಇದೇ ರೀತಿ ಪದ್ಮನಾಭ ನಗರದಲ್ಲಿ ಏನು ಭ್ರಷ್ಟಾಚಾರ ನಡೆದೇ ಇಲ್ವಾ? ಅವರು ವಾರ್ಡ್ಗಳಲ್ಲಿ ಭ್ರಷ್ಟಾಚಾರ ನಡೆದೇ ಇಲ್ವಾ? ಬಿಜೆಪಿ ಪಾಳ್ಯದ ಎಲ್ಲ ಕ್ಷೇತ್ರಗಳಲ್ಲೂ ಇವರು ಯಾವುದೇ ರೀತಿ ಆರ್ ಟಿ ಐಗಳು ಹಾಕಲ್ಲ, ಯಾವುದೇ ರೀತಿ ಬಿಜೆಪಿ ಪಾಳ್ಯದಲ್ಲಿ ಅಲ್ಲಿ ಎಲ್ಲಿ ಎಂ ಎಲ್ ಎಗಳು ಗೆದ್ದಿದ್ದಾರೋ ಅಲ್ಲಿ ಆರ್ ಟಿ ಐಗಳನ್ನ ಹಾಕಿ ಅವರ ಮೇಲೆ ಧಮಕಿ ಹಾಕಿ ನೋಡೋಣ. ದಾಖಲೆಗಳ ಬಗ್ಗೆ ಬಿಜ ಇವರು ಆರ್ ಟಿ I ಕಾರ್ಯಕರ್ತ ಎನ್ ಆರ್ ರಮೇಶ್ ಅವರು ಸುಳ್ಳು ಹೇಳಿಕೆಗಳನ್ನು ನೀಡಿರುವುದು ಇದು ಒಂದು ದುರಾದೃಷ್ಟಕರ ವಿಷಯ.